ಅಂತ ಹಿಂದಿನ ದಿನನೇ ಹೋಗಿ ಗಣೇಶನ ಬುಕ್ ಮಾಡಿ ಆಗಲ್ಲ, ಒಂದು ತಿಂಗಳು ಮುಂಚೆಯಿಂದನೇ ಗಣೇಶನ ಬುಕ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಸ್ಟಾಕ್ಸ್ ಎಲ್ಲ ಖಾಲಿ.
ಎಲ್ಲೋದ್ರೂ ಗಣೇಶ ಸಿಗ್ತಾ ಇಲ್ಲ. ಇವಾಗ ಗಣೇಶ ಹಬ್ಬ ಹೆಂಗ್ ಮಾಡ್ತೀವಿ ಅಂತ ಗೊತ್ತಿಲ್ಲ.
ನಮಗಿಲ್ಲಿ ಇರೋದು ಒಂದೇ ದೇವಸ್ಥಾನ, ಸೊ ಅಲ್ಲಿಗೆ ಹೋಗೋ
ಎಲ್ಲಿ ಅಲೌಡ್ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆಯವರು ಎದ್ರುಕೊಂಡು ಎದ್ರುಕೊಂಡೆ ಗಣೇಶನ ಹಿಡ್ಕೊಂಡು.
ಮಂಗಳಮೂರ್ತಿ ಗಣಪತಿ ಬಾಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ, ಗಣಪತಿ ಬಾಪ್ಪ ಮೋರ್ಯ. ದುಬೈನಲ್ಲಿ ಇದ್ಕೊಂಡು ಇಂಡಿಯಾದಲ್ಲಿ ಮಾಡುವಂಥ ಗೌರಿ ಹಬ್ಬ, ಗಣೇಶ ಹಬ್ಬನ ಮಿಸ್ ಮಾಡ್ಕೊತೀವಿ ಅಂದ್ಕೊಂಡ್ರಾ? ಚಾನ್ಸೇ ಇಲ್ಲ. ನಾವು ಕೂಡ ಇಲ್ಲಿ ಗೌರಿ ಹಬ್ಬ, ಗಣೇಶ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಾನು ಈ ವ್ಲಾಗಲ್ಲಿ ಸುಮಾರು ನಾಲ್ಕು ದಿನದಿಂದ, ಅಂದರೆ ಗಣೇಶ ಹಬ್ಬದ ಹಿಂದಿನ ದಿನದಿಂದ ಗಣೇಶ ತಂದಿದ್ಮೇಲೆ ಅದಾದಮೇಲೆ ಗಣೇಶನ ವಿಸರ್ಜನೆವರೆಗೂ ಏನೆಲ್ಲ ಮಾಡಿದ್ವಿ, ಏನೆಲ್ಲ ಪೂಜೆ ಮಾಡಿದ್ವಿ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಮ್ಮನೆಗೆ ಗಣಪ ಬರ್ತಾ ಇದ್ದಾರೆ ಅಲ್ವಾ, ಅವರಿಗೆ ತಿಂಡಿ ತಿನಿಸು ಸ್ವೀಟ್ಸ್ ಅಂದರೆ ಎಲ್ಲ ತುಂಬಾ ಇಷ್ಟ. ಸೊ ಅವರಿಗೋಸ್ಕರ ನಾನು ಹಬ್ಬದ ಹಿಂದಿನ ದಿನನೇ ಚಿರೋಟಿ, ಕರ್ಜಿಕಾಯಿ, ಉಂಡೆ, ಲಡ್ಡು ಅಂತೆಲ್ಲ ಸುಮಾರು ಸ್ವೀಟ್ಸ್ಗಳನ್ನ ಮಾಡ್ಕೊತಾ ಇದ್ದೀನಿ. ನಮ್ಮೂರಲ್ಲಾಗಿದ್ದರೆ ನಾನು, ನಮ್ಮತ್ತೆ, ನಮ್ಮ ಮಾವ, ನಮ್ಮಪ್ಪ, ಅಮ್ಮ, ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಸೇರಿಕೊಂಡು ಪೂಜೆ ಮಾಡ್ತಾಯಿದ್ವಿ, ಹಬ್ಬ ಮಾಡ್ತಾಯಿದ್ವಿ. ಏನೇ ಕೆಲಸ ಇದ್ರೂ ನಾನೊಂದು ನೀನೊಂದು ಅಂತ ಅಂದ್ಕೊಂಡು ಶೇರ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಆದರೆ ನಾವು ಇಲ್ಲಿರೋದ್ರಿಂದ ಎಲ್ಲ ಕೆಲಸಗಳನ್ನ ನಾವೇ ಮಾಡ್ಕೊಳ್ಬೇಕು. ನನ್ನ ಬಿಟ್ಟರೆ ನನ್ನ ಹಸ್ಬೆಂಡು, ನಾವಿಬ್ಬರೇ ಮಾಡ್ಕೊಳ್ಬೇಕು. ಈ ಸರ್ತಿ ನಮ್ಮನೆ ಗಣೇಶ ಹಬ್ಬ ಸ್ವಲ್ಪ ಸ್ಪೆಷಲ್, ಯಾಕೆಂದರೆ ಮನೆ ಶಿಫ್ಟ್ ಮಾಡಿದ್ಮೇಲೆ ಇದು ಮೊದಲನೇ ಗಣೇಶ ಹಬ್ಬ. ಆ್ಯಂಡ್ ನಾವು ಈಗಷ್ಟೇ ಇಂಡಿಯಾಯಿಂದ ಬಂದಿದ್ದರಿಂದ ನನಗೆ ಹಬ್ಬ ಮಾಡ್ಕೊಳ್ಲಿಕ್ಕೆ ಆ ಪ್ರಿಪ್ರೇಷನ್ಗೆಲ್ಲ ಸ್ವಲ್ಪ ಟೈಮ್ ಲೇಟ್ ಆಗೋಯಿತು. And India to U A E weather change ಆಗಿದ್ದರಿಂದ ಮಕ್ಕಳು ಕೂಡ ಅಷ್ಟೊಂದು ಹುಷಾರಿಲ್ಲ. Let see ಏನೆಲ್ಲ ಆಗುತ್ತೆ ಅಂತ. ಗಣೇಶನ ಆಶೀರ್ವಾದ ಇದ್ದರೆ ಎಲ್ಲ ಬೇಗ ಬೇಗ ಆಗುತ್ತೆ. ನಾವೆಲ್ಲ ಅಂದ್ಕೊಂಡಂಗೆ ಇಂಡಿಯಾದಲ್ಲಾದರೆ ಪಟ್ಟಂತ ಹಿಂದಿನ ದಿನನೇ ಹೋಗಿ ಗಣೇಶನ ಬುಕ್ ಮಾಡಿ ಹಾಗೇ ತೊಗೊಂಡು ಬರ್ತೀವಿ. ಬಟ್ ಇಲ್ಲಿ ಹಾಗಲ್ಲ, ಒಂದು ತಿಂಗಳು ಮುಂಚೆಯಿಂದನೇ ಗಣೇಶನ ಬುಕ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಸ್ಟಾಕ್ಸ್ ಎಲ್ಲ ಖಾಲಿ ಆಗಿಬಿಡುತ್ತೆ. ನಾನು ಆಗಲೇ ಹೇಳ್ದಂಗೆ ನಾವು ಈಗಷ್ಟೇ ಇಂಡಿಯಾಯಿಂದ ಬಂದಿದ್ದರಿಂದ ಗಣೇಶ ಬುಕ್ ಮಾಡಲಿಕ್ಕೆ ಟೈಮ್ ಆಗಿರಲಿಲ್ಲ. ನೋಡುವ ಇವತ್ತು ಸಂಜೆ ನಮಗೆ ಯಾವ ಗಣೇಶ ಸಿಗುತ್ತೆ, ನಮ್ಮ ಮನೆಗೆ ಯಾವ ಗಣಪ ಬರಲಿಕ್ಕೆ ರೆಡಿ ಇದ್ದಾರೆ ನೋಡೋಣ. ಸೊ ನೈವೇದ್ಯಕ್ಕೆ ಸ್ವೀಟ್ಸ್ ಎಲ್ಲ ಮಾಡ್ಕೊಂಡಿದ್ದು ಮುಗೀತು. ಇನ್ನೇನಿದ್ರು ಮನೆ ಕ್ಲೀನ್ ಮಾಡೋದಷ್ಟೇ. ಈಗ ಆಲ್ರೆಡಿ ಟೈಮು ಹತ್ತು ಗಂಟೆ ಆಗ್ತಾ ಬಂತು. ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡ್ ಎಲ್ಲರೂ ಸೇರಿಕೊಂಡು ಮನೆ ಕ್ಲೀನ್ ಮಾಡಿ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತಾ ಇದ್ದೀವಿ.
ಈ ಸರ್ತಿ ಡೆಕೋರೇಷನ್ ಬಂದು ತುಂಬಾ ಸಿಂಪಲ್ ಆಗಿತ್ತು. ನಾನು ಮಲ್ಗೋ ಅಷ್ಟೊತ್ತಿಗೆ ಟೈಮ್ ಅಂತೂ ಟೂ ಓ ಕ್ಲಾಕ್ ಆಗಿತ್ತು. ಸೊ ಹೀಗಾಗಿತ್ತು ಡೆಕೋರೇಷನ್. ನನ್ನ ಮಗಳು ನನಗೋಸ್ಕರ ಕಾಯ್ತಾ ಇದ್ದಾಳೆ. ಸೊ ಗುಡ್ ನೈಟ್, ನಾಳೆ ಬೆಳಗ್ಗೆ ಸಿಗುವ.
ಹಾಯ್, ಎಲ್ಲರಿಗೂ ನಮಸ್ತೆ. ನಾವು ಇವಾಗ ಹಮ್ದಾನ್ ಸ್ಟ್ರೀಟಲ್ಲಿ ಓಡಾಡ್ತಾ ಇದ್ದೀವಿ. ಎಲೆಕ್ಟ್ರಾ ಸ್ಟ್ರೀಟ್ ಮುಗೀತು. ಎಲ್ಲೋದ್ರೂ ಗಣೇಶ ಸಿಗ್ತಾ ಇಲ್ಲ. ಇವಾಗ ಗಣೇಶ ಹಬ್ಬ ಹೆಂಗೆ ಮಾಡ್ತೀವಿ ಅಂತ ಗೊತ್ತಿಲ್ಲ. ನೋಡೋಣ, ಇನ್ನೂ ಹುಡುಕ್ತಾನೆ ಇದ್ದೀವಿ. ನಮ್ಗೆ ಇಷ್ಟ ಆಗುವಂಥ ಗಣೇಶ ಸಿಕ್ಕರೆ ಒಳ್ಳೇದು, ಇಲ್ಲಾಂದ್ರೆ ಮತ್ತೆ ನಾಳೆ ಬರಬೇಕು. ಪೇರು ಮಾಡಕ್ಕೆ ಹೋಗ್ತಿದ್ದೀವಿ ಇವಾಗ. ವೆಯ್ಟ್, ಇತ್ತೇ ಶಾಪ್. Let's ನಲ್ಲಿ ಇದು ಫಿಕ್ಸ್ ಆಗಿದೆ. ಆಫ್ಟರ್ ಇಷ್ಟು ಇದರಲ್ಲಿ ನಮ್ಮ ಗಣೇಶ ಚಿಕನ್ ಚಿಕನ್ ಇದು ಫೈನಲ್ ಆಗಿದೆ. ಗುಡ್ ಮಾರ್ನಿಂಗ್ ಎಲ್ರಿಗೂ, happy Gauri Ganesha festival. So ನಿನ್ನೆ ನೈಟ್ ಡೆಕೋರೇಷನ್ ಎಲ್ಲ ಆಗಿತ್ತು. ಡೆಕೋರೇಷನ್ ಬಂದು ಈ ಥರ ಇದೆ. ಇನ್ನು ನನ್ನ ಮೆಹಂದಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಇವಾಗ ಪೂಜೆ ಮಾಡ್ಕೊಳ್ಬೇಕು. So let's go for puja.
Gauri ಪೂಜೆ ಶುರು ಮಾಡೋ ಅಷ್ಟೊತ್ತಿಗೆ ನನ್ನ ಮಕ್ಕಳು ಹಸ್ಬೆಂಡ್ ಹೋಗಿ ಆಲ್ರೆಡಿ ಬುಕ್ ಮಾಡಿರುವಂಥ ಗಣೇಶನ ತೊಗೊಂಡು ಬಂದರು. ಗಣೇಶನಿಗೆ ಪೂಜೆ ಆ್ಯಂಡ್ ಆರತಿ ಮಾಡಿ welcome ಮಾಡ್ಕೊಳ್ತಾ ಇದ್ದೀವಿ. ಈ ಸರ್ತಿ ನಾವು ಅಂದ್ಕೊಂಡಿದ್ದ ಥರ ದೊಡ್ಡ ಗಣೇಶ ಸಿಗಲಿಲ್ಲ, ಬಟ್ ತುಂಬಾ ಕ್ಯೂಟ್ ಆಗಿರುವಂಥ ಎಕೋ ಫ್ರೆಂಡ್ಲಿ ಮಣ್ಣಿನ ಗಣೇಶ ಸಿಕ್ಕಿದ್ರು. ಮಕ್ಕಳಿಗಂತೂ ತುಂಬಾ ಖುಷಿಯಾಗಿತ್ತು. ಅವ್ರು ತುಂಬ ಎಕ್ಸೈಟೆಡ್ ಆಗಿದ್ರು ಮನೇಲಿ ಗಣೇಶ ಬಂದಿದ್ದಾರೆ ಅಂತ. This is before and after puja.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय।
ಗಣಪಂಗೆ ನಾವು ಏನೇ ಸ್ವೀಟ್ಸ್ ಮಾಡಿದ್ರೂ ಮೋದಕಕ್ಕಿಂತ ಜಾಸ್ತಿ ಶ್ರೇಷ್ಠ ಯಾವುದೂ ಇಲ್ಲ. ಈ ಸರ್ತಿ ನಾನು ಬೇರೆ ಸ್ಟಫಿಂಗ್ ಮಾಡಿ ಮಾಡಿದ್ದು ತುಂಬಾ ಚೆನ್ನಾಗಾಗಿತ್ತು. ವರ್ಷದಲ್ಲಿ ಬರೋ ಎಲ್ಲ ಹಬ್ಬನೂ ನಾನು ಮಾಡಿದರೆ ಗಣೇಶ ಹಬ್ಬ ಮಾತ್ರ ನನ್ನ ಹಸ್ಬೆಂಡ್ ಮತ್ತು ಮಗ ಮಾಡ್ತಾರೆ. ಇದು ಮೊದಲಿಂದನೂ ಹಾಗೆ ಬಂದಿದೆ. ಗಣೇಶ ಹಬ್ಬ ಮಾತ್ರ ಹಸ್ಬೆಂಡ್ ಮತ್ತು ಮಗನೇ ಮಾಡೋದು. ಪ್ರಿಪ್ರೇಷನ್ ಎಲ್ಲ ನಾನೇ ಮಾಡಿಕೊಡೋದು, ಬಟ್ ಪೂಜೆ ಮಾತ್ರ ಹಸ್ಬೆಂಡ್ ಮಾಡ್ತಾರೆ. ಅದಕ್ಕೋಸ್ಕರ ಅಂತಲೇ ನನ್ನ ಮಗ ಕಾಯ್ತಾ ಇರ್ತಾನೆ ಗಣೇಶ ಹಬ್ಬಕ್ಕೋಸ್ಕರ. ಯಾಕೆಂದರೆ ಗಣೇಶ ತರೋದ್ರಿಂದ ಅದು ವಿಸರ್ಜನೆವರೆಗೂ ಅವ್ರದ್ದೇ ಎಲ್ಲ ಕೆಲಸ ಅಂತ.
ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಆದರೆ ನಮ್ಗೆ ಇಲ್ಲಿ ಇರೋದು ಒಂದೇ ದೇವಸ್ಥಾನ. ಸೊ ಅಲ್ಲಿಗೆ ಹೋಗೋಕ್ಕೂ ನಮ್ಗೆ ಅಷ್ಟೊಂದು ಕನ್ವೀನಿಯೆಂಟ್ ಆಗದೇ ಇರಲ್ಲ ಕೆಲವೊಂದ್ಸಲಿ. ಸೊ ಹಾಗಾಗಿ ಈ ಥರ ಹಬ್ಬದ ದಿನ ಫ್ರೆಂಡ್ಸ್ನೆಲ್ಲ ಕರೆಯೋದ್ರಿಂದ ಅವ್ರಿಗೂ ಖುಷಿ ಆಗುತ್ತೆ ಆ್ಯಂಡ್ ನಾವು ನಮ್ಮ ಫ್ಯಾಮಿಲಿನೆಲ್ಲ ಬಿಟ್ಟು ಪೂಜೆ ಮಾಡ್ತಿದ್ದೀವಿ ಅನ್ನೋ ಫೀಲ್ ಸ್ವಲ್ಪ ದೂರ ಆಗುತ್ತೆ. ಇವರೆಲ್ಲ ನಮ್ಮವರೇ ಅನ್ನೋ ಫೀಲ್ ಕೊಡುತ್ತೆ. ಸೊ ನಿಜವಾಗ್ಲೂ ಈ ಸಲ ತುಂಬಾ ಖುಷಿಯಾಗಿತ್ತು. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಗಿತ್ತು. ನಾವು ಗಣೇಶನ ಮೂರು ದಿನ ಕುಂಡ್ರಿಸಿದ್ದು. ಸೊ ಮೂರು ದಿನನೂ ತುಂಬ ಜನ ಫ್ರೆಂಡ್ಸ್, ಫ್ಯಾಮಿಲೀಸ್ ಎಲ್ಲರೂ ಬಂದಿದ್ದರು. ಸೊ ಆ ಗ್ಯಾಪಲ್ಲಿ ನನಗೆ ತುಂಬ ಫೋಟೋಸ್ ಆ್ಯಂಡ್ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ. ಎಷ್ಟು ತೊಗೊಂಡಿದ್ನೋ ಅದನ್ನಷ್ಟೇ ಇದರಲ್ಲಿ ಹಾಕಿದ್ದೀನಿ.
महागणपतिं मनसा स्मरामि महागणपतिं मनसा स्मरामि महागणपतिं मन
ಇವತ್ತು ಬಂದು ಗಣೇಶ ಹಬ್ಬದ ಕೊನೆಯ ದಿನ, ಅಂದರೆ ವಿಸರ್ಜನೆಯ ದಿನ. ಮೂರು ದಿನನೂ ಬೇರೆ ಬೇರೆ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ಬೇಜಾರಿದೆ ಇವತ್ತು ಗಣೇಶ ನಮ್ಮ ಮನೆಯಿಂದ ಹೋಗ್ತಾ ಇದ್ದಾರೆ ಅಂತ. ನೋ ಪ್ರಾಬ್ಲಮ್, ನೆಕ್ಸ್ಟ್ ಇಯರ್ವರೆಗೂ ನಾವು ವೆಯ್ಟ್ ಮಾಡ್ತೀವಿ. ಗಣಪತಿ ಬಪ್ಪ ಮೌರ್ಯ ಅಂತ ಅಂದ್ಕೊಂಡು ಗಣೇಶನ ತಗೊಂಡು ವಿಸರ್ಜನೆಗೆ ಹೊರಟ್ವಿ.
महागणपतिं मनसा स्मरामि महागणपतिं मनसा स्मरामि महागणपतिं मन महागणपतिं मनसा स्मरामि महागणपतिं मनसा स्मरामि महागणपतिं मन।
ಸೊ ಫೈನಲಿ ನಾವು ಗಣೇಶ ಬಿಡೋಕ್ಕೆ ಬಂದಿದ್ದೀವಿ. Let see ಹೆಂಗಾಗತ್ತೆ ಅಂತ. ಎಲ್ಲಿ ಅಲೌಡ್ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆಯವರು ಎದ್ರುಕೊಂಡು ಎದ್ರುಕೊಂಡೆ ಗಣೇಶನ ಹಿಡ್ಕೊಂಡಿದ್ದಾರೆ. ಫುಲ್ಲು ಈ ಸ್ಪೇಸ್ ಎಷ್ಟು ಚೆನ್ನಾಗಿದೆ. ಸೊ ಎಂಥ ದೊಡ್ಡದು. ದೇವ್ರೆ, ಮೋರಿಯಾರೆ ಬಪ್ಪ ಮೋ
ಇಲ್ಲ ಕಳ್ಳ ಬಿಡ. ದೇವ್ರದಕ್ಕೇನೆ ಅನ್ನಲ್ಲ.
ಮೂರ್ತಿ ಗಣಪತಿ ಬಪ್ಪ ಮಂಗಳ ಮೂರ್ತಿ ಸಂಸ್ಕೃತಿ ಗೋ. ಸರಿ ಸರಿ ಸರಿ.
ಅಲ್ಲೇ ಇರಪ್ಪ, ಅಲ್ಲೇ ಇರಪ್ಪ, ಅಲ್ಲೇ ಇರು, ಇರು.
ನೋಡಿ, ಸ್ಮೈಲ್.
ಜೈ ದೇವ ಜೈ ದೇವ ಜೈ ಮಂಗಳಮೂರ್ತಿ, ಗಣಪತಿ ಬಾಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ, ಗಣಪತಿ ಬಾಪ್ಪ ಮೋರ್ಯ. ಅಣ್ಣ, ಅವಳ ಕೈಲಿ ಒಂದ್ಸಲಿ ಮಾಡಿಸಿ.
ಅವಳ ಹತ್ರ ಒಂದ್ಸಲ ಮಾಡಿಸು.
ಮಾಡಪ್ಪ.
ಹಂಗೆ ಬಡವರು ಬಡವರು ಮಾಡ್ತಾರೆ.
ಬೇಬಿ ಬಾ,
ಹಿಂಗೆ
ನೀವು ಮಾಡ್ತಾರೆ ಒಂದು.
ಮಾಡು, ಜಿಜಿ ಮಾಡು ಬಾ. ಫೈನಲಿ ನಮ್ಮ Ganesha. Miss you Ganesha, will wait.
ಕಡೆ ತೆಗಿತೀನಿ. ಇದು ಬೆಳಗ್ಗೆ ಒಂಚೂರು ಬಾರಪ್ಪ ಒಂದ್ಸಲಿ. ಮೋರಿಯ
Mangalamurthy Morya, Mangalamurthy Morya, Ganapati Bappa Morya, Mangalamurthy Morya, Ganapati Bappa Morya, Mangalamurthy Morya.
Mangalamurthy Mangalamurthy Morya Morya Morya.
ಹಾ, ಮೋರಿಯಾರೆ ಬಪ್ಪ ಮೋರಿಯಾರೆ, ಮೋರಿಯಾರೆ ಬಪ್ಪ ಮೋರಿಯಾರೆ ಮೋರಿ.
ಹಾಂ, ಮೂರು ಸಲ ಹಿಂಗೆ ಹಿಂಗೆ ಒಂದು ಒಂದು ಎರಡು ಸಲ. ಹ್ಞೂ, ಎರಡು ಮೂರು. ಶ್ರೀ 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 ವಿದ್ಯಾಗಣಪತಿ ಕಿ ಜೈ.
ತುಂಬಿಸಿ ತುಂಬಿಸಿ,
ಗಣಪತಿ ಜೈ.
ಫುಲ್ಲು ಹಿಂಗೆ ಮುಳುಗ್ಸು.
ತಲೆ ಮುಳುಗಿಸಿ ಮುಳುಗಿಸಿ ಮಾಡಿ.
ಹಾಂ ಹಾಂ
ಮೇಲೆತ್ತಿ ಮೇಲೆತ್ತಿ, ಇನ್ನೊಂದ್ಸರಿ ಮೇಲೆತ್ತಿ, ಇನ್ನೊಂದ್ಸರಿ.
ಹ್ಞೂ,
Very good.
ಹಂಗೆ ಸ್ಟ್ರೈಟ್ ಬಿಟ್ಬಿಡು, ಸ್ಟ್ರೈಟ್ ಬಿಟ್ಬಿಡು.
ಬಿಡೋಣ ಬಾ, ಹಿಡ್ಕೊ ಬಾ, ಬಿಡೋಣ.
ಸ್ಟ್ರೈಟ್ ಸ್ಟ್ರೈಟಿಂದ
ಶ್ರೀ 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 ವಿದ್ಯಾ ಹಿಂಗೆ ಎತ್ಕೊಂಡು ಹಿಂಗೆ.
ಸ್ಟ್ರೈಟಿಂದ ಬಿಡಬೇಕು. ಹಾಂ,
ಶ್ರೀ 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 ವಿದ್ಯಾಗಣಪತಿ ಕಿ.
ಜೈ ಗಣಪತಿ ಬಪ್ಪ, ಮಂಗಳಮೂರ್ತಿ ಮೌರ್ಯ. ಅಂತೂ ಇಂತೂ ರೀ ಆಯ್ತು.
ಹಾ? ಅಂತೂ ಗಣಪತಿ ಹಬ್ಬ ಮುಗೀತು ಸಕ್ಸಸ್ಫುಲಿ.
ನೋಡಿದ್ರಲ್ಲ, ಹೀಗಾಗಿತ್ತು ನಮ್ಮ ಮನೆಯ ಗಣಪತಿ ಹಬ್ಬ. ಆ ಗಣೇಶನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Take care. Bye bye.